ಅಂದ್ರೆ ಅವ್ರಿಗೆ ಸರ್ಪ ದೋಷ ಇತ್ತಾ ಏನು?
ಆಯ್ತು, ಒಂದು ಕಾಯಿ ಕುಡಿಕೆ ಜೋಡಿಸ್ಬಿಟ್ಟು ಕಟ್ಟು ಹೊಡಿತಾ ಇದ್ರಿ.
ಹ್ಮ್.
ಆ ಕಟ್ಟೆ ಕಾಯಿಲೆ ಹೋಗಲ್ಲ. ಯಾವ ಸಮಸ್ಯೆಗೆ ಯಾವ ಕಾಯಿಲೆಗೆ ಯಾವ ಔಷಧಿನ ತಕ್ಕದನ್ನ ಈಗ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ.
ನೋಡ ಒಂದು ಒಟ್ಟು ಈಗ ತಾಯಿ ನಮ್ಮ ಏನೋ ಬಿಡುಗಡೆ ಕೊಟ್ಟಾಳೆ.
ಅಮ್ಮನೇ ಹೇಳಿದ್ದು ನಿಮ್ಗೆ ಈ ತರ ಸಮಸ್ಯೆ ಇದೆ, ಇಂತಿಂಥವ್ರು ಪ್ರಾಬ್ಲಮ್ ಮಾಡಿದ್ದಾರೆ ನಿಮ್ಗೆ, ಅದು ಅವ್ರು ಹೇಳಿದ್ದೆಲ್ಲ ನಾನು ಅನುಭವಿಸಿದ್ದೀನಿ.
ಬಾಯಿ ಒಳಗೆ ಹುಣ್ಣಾಗೋದು, ಬಾಯಿ ಹುಣ್ಣು, ಊಟ ಮಾಡಕ್ ಬರಲ್ಲ, ಮಾತಾಡಕ್ ಬರಲ್ಲ. ಅದಕ್ಕೆ ಸರ್ಪ ಹುಣ್ಣು ಅನ್ನೋದಕ್ಕೆ ಇದನ್ನ ನಾಗಯಕ್ಷಿಣಿ ಮಾಡಿಬಿಡ್ತಾರೆ. ಅಲ್ಲಿ ಕಟ್ಟು ಬೀಳ್ತವೆ. ಇಲ್ಲಿ ತಲೆ ತಕ ಏನೈತೆ, ಇಲ್ಲಿ ಕಟ್ಟು ಜೋಡಿಸ್ತೀವಿ ನಾವು. ಇದನ್ನೇನೈತ ಕೈಗಳು ಇಲ್ಲಿ ಬರ್ತವೆ ಅವು ಕೈ. ಇಷ್ಟು ಕಾಲಿಗೆ ಏನೈತೆ ಬಾಲ ಇದಾವೆ, ಇಲ್ಲಿ ಇಳಿಸ್ಕೊಂತೀವಿ ನಾವು.
ಬಂದ ಮ್ಯಾಕೆ ನಮಗೆ ಒಂದು ಊಟ ಅನುಕೂಲ ಐತಿ. ಅವಳ್ದೇನ ತಾಯಿ ನಮ್ಮ ಇದೊಂದು ಸತಿ ನಂದೊಂದಿಟ್ಟು ಅನುಕೂಲ ಮಾಡಿಕೊಟ್ಟು ಹೊಲ್ ಕಡೆ ಅದ ನಮ್ಮ ತಾಯಿ ಮರೆಯಲ್ಲ. ಇದು ಒಂಥರ ಗಾಳಿ ಮಿಟ್ಕೊಂಡಂಗಾಗಿ ನೋಡವ ಎಲ್ಲೆಲ್ಲ ತಿರುಗಬಾರ್ದು ದೇವಸ್ಥಾನವೆಲ್ಲ ತಿರುಗಿದ್ದು. ಅಯ್ಯೋ ದುಡ್ಡು ಲೆಕ್ಕಕ್ಕೆ ಹೋಗು, ಲೆಕ್ಕಕ್ಕಲ್ದಂಗೆ ಖರ್ಚು ಮಾಡಿದ್ದೀನಿ. ಅಲ್ಲಿ ಲೆಕ್ಕ ಖರ್ಚು ಖರ್ಚು ಮಾಡಿ
ಎಷ್ಟು ವರ್ಷದಿಂದ ಸುತ್ತಾಡ್ತಾ ಇದ್ರಿ?
ಈಗ ಒಂದು ಮೂರುವರೆ ತಿಂಗಳಿಂದಲೂ ಎಲ್ಲಿ ಇದು ಕೆಂಪಮ್ಮ ಅಲ್ಲಿ ಏಟಿಕ್ಕಿದ್ದೀನಿ ಭಗವಂತಗೆ ಕೊಟ್ಟು. ಅಲ್ಲಿಂದ ಬಂದು ಲಾಸ್ಟ್ ರೋಸ್ ಸಾಕಾಗಿ ಬುಟಪ್ಪ ಮರಿಬಿಡ್ಡಿ ಅಲ್ಲಿ ಬಾರ್ಬಿದ್ದು ಅಲ್ಲಿ ಏನು ಕಮ್ಮಿ ಆಗಲಿಲ್ಲ. ಇಲ್ಲಿ ಬಂದು ನೋಡ ಒಂದು ಒಟ್ಟು ಈಗ ತಾಯಿ ನಮ್ಮ ಏನೋ ಬಿಡುಗಡೆ ಕೊಟ್ಟಾಳೆ. ಮುಂದೆ ಜ್ಞಾನಗಟ್ಟು ನೋಡ ತಾಯಿ ನಮ್ಮ ಒಂದೇ ಇದು ಪ್ರೀತಿ. ಆಮೇಲೆ ನೀವೈತಿ ನಂಬಿ ಬಂದೈತಿ ಮನೆಗೆ ಕಡೆಗೆ ಒಂದು ಊಟ ಅಂತ ನೋವು ಇಲ್ಲ ಕಂಡದ್ರಿಂದನ ನಮ್ಮ ಮೇಲೆ ಆ ಸುಟ್ಟೈತಿ. ಇನ್ನೊಂದು ಸತಿ ಬರೋಣ ಹೊಸ್ಕಟ್ಟೆ ನಂದು ಇನ್ನೊಂದು ಬಿಡುಗಡೆ ಕಂಡುಬಿಟ್ರೆ ಇನ್ನೂ ಅಷ್ಟು ಸತಿ ಆಗಲಿ ಬರ್ತೀನಿ, ಮಾಡ್ಕೊಂಡು ಹೋಗೋದ ಅವ್ಳು ಇರ್ಲಿ. ಅವ್ಳು ಹೇಳಿರೋದ ನಾನು ಕೊಡೋಕೆ ಸಿದ್ಧವಾಗಿದ್ದೀನಿ. ಈಗ ಏನೂ ಇಲ್ಲವ. ಹ್ಞೂ ಬಿಡುಗಡೆ
ಅದು ಮಂಡ್ಲದೇನ್ ಪೂಜೆ ಮಾಡ್ಸಿದ್ರಾ? ಮಂಡ್ಲದ ಹಾ, ಅದ್ ಮಾಡ್ಸಿದ್ಮೇಲೆ ಏನು ಇಲ್ಲ.
ಮಾಡಿಸ್ತೀನಲ್ಲ, ಏನೂ ಇಲ್ಲ. ಇವತ್ತು ಗಂಟೆಯಿಂದ ಮಾಡ್ಸ್ಕೊಂಡು ಹೋದೆ. ಮಾಡ್ಸ್ಕೊಂಡು ಹೋಗಿ ಅಲ್ವ ಬಂದು ತಿರ್ಗ ಬಂದು ನನ್ನ ಕಾಂಡಲ್ಲೇ ಹೋಗ್ಬಿಡ ಊರಿಗೆ ಅಂತಲ್ಲ, ಅದು ಕಂಡು ಹೋಗೋಣ ಅಂತ ಬಂದ್ಬಿಟ್ಟು.
ಹ್ಮ್.
ಹ್ಞೂ ಇಲ್ಲ ಏನೂ ಇಲ್ಲ, ಚೆನ್ನಾಗವಳೆ.
ಈಗೇನು ಒಟ್ನಲ್ಲಿ ಏನು ಇಲ್ಲ.
ಅಷ್ಟಕಟ್ಟ ನಿದ್ದೆ ಮಾಡ್ತಾಳೆ, ಊಟ ತಿಂತಾಳೆ.
ಊಟ ಗೀಟ.
ಈಗ ಅವಳು ನನ್ನ ನಮ್ಮೂರ್ಗೆ ಹೋಗ್ಬೇಕು ಅಂತಾನೆ ಹೊರಟವಳೆ. ಅಷ್ಟಕಟ್ಟಾಗಿ ಈಗ ತಾಯಿ ನಮ್ಮ ಮೇಲೆ ಭಾರ ಹಾಕಿ ಅವ್ರ ಊರಿಗೆ ಕಳಿಸ್ಕೊಡೋಣ ಅಂತ ಹೇಳಿ ಸಿದ್ಧವಾಗಿ ಬಂದಿದ್ದೀನಿ.
ನಾವು ಬೆಂಗಳೂರು ಬೊಮ್ಮನಹಳ್ಳಿಯಿಂದ ಬರ್ತಾ ಇರೋದು ಮೇಡಮ್. ಇಲ್ಲಿ ಅಮ್ಮನ್ ನೋಡಕ್ ತುಂಬಾ ಖುಷಿ ಆಯ್ತು. ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ ಬಂದಿರೋದು. ತುಂಬಾ ಹುಷಾರಿರ್ಲಿಲ್ಲ, ನೋ ಹೇಳ್ತಾ ಇದ್ರು ತುಂಬಾ ಏನ್ ಸಮಸ್ಯೆ ಇದ್ರು ಪರಿಹಾರ ಆಗುತ್ತೆ ಅಂತ. ಅದಕ್ಕೆ ಬಂದು ಇಲ್ಲಿ ನೋಡ್ಕೊಂಡು ಏನೇನೋ ಪರಿಹಾರ ಮಾಡಿಸ್ಕೊಂಡಿದೀವಿ. ಅಮ್ಮ ಚೆನ್ನಾಗ್ ಮಾಡ್ಕೊಡುತ್ತೆ ಅಂತ ನಂಬಿಕೆ ಐತೆ.
ಓಕೆ.
ಇದೇ ಬಿಡುಗಡೆ ಆಗುತ್ತೆ ಅಂತ ನಂಗೆ, ಯಾಕಂದ್ರೆ ತುಂಬಾ ವರ್ಷದಿಂದ ಇದೆ ಈ ಕ ಸಮಸ್ಯೆ, ಬಿಡುಗಡೆ ಆಗುತ್ತೆ ಅಂತ ಸಂಪೂರ್ಣವಾಗಿ ನಂಬಿದ್ದೀನಿ ನಾನು. ನಮ್ ಖುಷಿ ತುಂಬಾ. ನಮ್ಮ ಮನೆ ದೇವ್ರು ಈ ಅಮ್ಮ, ನಾವು ತುಂಬಾ ಇಷ್ಟ. ನಮ್ಮ ಮನೆ ಮಹಾಲಕ್ಷ್ಮಿ ಅಮ್ಮ, ಸದಾ ಪೂಜೆ ಮಾಡ್ತೀವಿ ನಾವು ಡೈಲಿ. ಸದಾ ಕಾಲ ನೆನೆಸ್ಕೊಂತೀವಿ ಆ ಅಮ್ಮನ್ನ, ಯಾವಾಗ ನಮ್ಮ ಹೃದಯದಲ್ಲಿ ನೆಲೆಸಿರ್ತಾಳೆ ಅಮ್ಮ.
ಅಮ್ಮನೇ ಎಲ್ಲ.
ಅಮ್ಮನೇ ಹೇಳಿದ್ದು, ನಿಮ್ಗೆ ಈ ತರ ಸಮಸ್ಯೆ ಇದೆ, ಇಂತಿಂತವ್ರು ಪ್ರಾಬ್ಲಮ್ ಮಾಡಿದ್ದಾರೆ ನಿಮ್ಗೆ, ಈ ತರ ಮಾಡಿಸ್ಕೊಳ್ಳಿ ಪರಿಹಾರ ಆಗುತ್ತೆ ಅಂತ. ಅದಕ್ಕೆ ನಾವು ಮಾಡಿಸ್ಕೊಂಡು ಅದ ಅವ್ರು ಹೇಳಿದ್ದೆಲ್ಲ ನಾನು ಅನ್ಭೋಗ್ಸಿದ್ದೀನಿ. ಎಲ್ಲ ಬೇಕಾದಷ್ಟು ದುಡ್ಡು ಕಳ್ಕೊಂಡಿದ್ದೀನಿ, ಆ ಥರ ಎಲ್ಲ ಮಾಡ್ಸಿದ್ದೀನಿ, ಆ ಥರ ಎಲ್ಲ ಮಾಡಿದ್ದಾರೆ ನಮ್ಗೆ. ಅಮ್ಮನ್ ನಂಬ್ಕೊಂಡೇ ಬರ್ತಾ ಇದಾರೆ ಅವರು. ನಮ್ಗೆ ಒಳ್ಳೇದಾಗುತ್ತೆ, ನಮ್ ಕಷ್ಟ ಪರಿಹಾರ ಆಗುತ್ತೆ, ಅಮ್ಮ ನಮ್ಗೆಲ್ಲ ಕೈ ಹಿಡ್ದು ಕಾಪಾಡ್ತಾಳೆ, ಇನ್ನೂ ಏನೇನ್ ಕಷ್ಟ ಇದೆಯೋ ಬಂದೇ ಅಮ್ಮನ ಹತ್ರ ಪರಿಹಾರ ಮಾಡಿಸ್ಕೊಳ್ಳಿ, ಅಮ್ಮ ಕಾಪಾಡ್ತಾಳೆ ಎಲ್ಲಾರ್ಗು. ನಾನು ನಮ್ಮ ಮನೆ ದೇವ್ರು, ನಮ್ಮ ಮನೆ ಮಹಾಲಕ್ಷ್ಮಿ ಅಮ್ಮನ ಮೇಲೆ ತುಂಬಾ ನಂಬಿಕೆ ನಮ್ಗೆ, ತುಂಬಾ ಇಷ್ಟವಾದ ಪ್ರೀತಿ ದೇವತೆ ನಮ್ಗೆ.
ನಮಸ್ಕಾರ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ ಬನ್ನಿ ಗುರುಗಳನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ಕಾರ ವೀಕ್ಷಕರೇ, ನಮಸ್ತೆ.
ಗುರುಗಳೇ, ಈ ಕ್ಷೇತ್ರದಲ್ಲಿ ನಾನಾ ರೀತಿ ಕಟ್ಟುಗಳು ಸಹ ಹೊಡಿತಾ ಇದ್ದಾರೆ. ಅಂದ್ರೆ ಸರ್ಪದಾಗಿರ್ಬೋದು, ಆ ಅಂದ್ರೆ ಸುಮಾರು ಆ ಅಷ್ಟಮಂಡಲ, ದೃಷ್ಟಿಕಟ್ಟು, ನಾನಾ ರೀತಿ ಒಬ್ಬೊಬ್ರಿಗೆ ಸಮಸ್ಯೆ ಏನ್ ಏನೇನಿರುತ್ತೆ ಆ ಸಮಸ್ಯೆ ತಕ್ಕಂತೆ ಕಟ್ಟುಗಳು ಸಹ ಹೊಡಿತಾ ಇದ್ದಾರೆ.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ.
ಇದು ಕಟ್ನೊಳಗೆ ಇದನ್ನ ನಾನು ಹೇಳಿದ್ದೆ. ಒಂದು ಸುಮ್ಮನೆ ಏನೈತೆ, ಒಂದು ಕಾಯಿ ಕುಡಿಕೆ ಜೋಡಿಸ್ಬಿಟ್ಟು ಕಟ್ಟು ಹೊಡಿತಾ ಇದ್ರಿ.
ಹ್ಮ್
ಆ ಕಟ್ಟೆ ಕಾಯಿಲೆ ಹೋಗಲ್ಲ. ಏನ್ ನಾನಾ ಕಡೆ ಕಟ್ಗಳು ಹೊಡ್ಸಿದ್ವಿ ಕಟ್ಗಳು ಹೊಡ್ಸಿದ್ವಿ ಅನ್ನೋರು. ಸುಮ್ಮನೆ ನಾನು ಕೆಲವು ಹಿಂದೆ ಎಪಿಸೋಡ್ಗಳ ಕಟ್ಗಳು ತೋರಿಸಿದ್ದೆ. ಅದೇ ಥರ ಕಟ್ಗಳು ಅದೆಲ್ಲೂ ಬಗೆಹರಿಯಲ್ಲ. ಯಾವ ಸಮಸ್ಯೆಗೆ ಯಾವ ಕಾಯಿಲೆಗೆ ಯಾವ ಔಷಧಿ ಅನ್ನತಕ್ಕದನ್ನ ಈಗ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಈಗ ಅವ್ರಿಗೇನಾಯ್ತು, ಆಸ್ಪತ್ರೆ ಒಳಗೆಲ್ಲ ಸುತ್ತಾಡಿ ಎಲ್ಲ ಬಂದರು. ಒಂದು ಸರ್ಪ ಮಂಡಲ ಥರನೇ ಸರ್ಪ ಥರನೇ ಏನೈತೆ ಕಟ್ಟಾಕಿ ಆ ಕಟ್ಟನ್ನ ಏನೈತೆ ಅಮ್ಮ ಯಾವ ರೀತಿ ತೋರಿಸ್ಕೊಟ್ರು ಅದೇ ರೀತಿ ನಾನು ಇಳಿಸ್ಕೊಂಬಂದೆ ಕೆಳಕ್ಕೆ.
ಅಂದ್ರೆ ಅವ್ರಿಗೆ ಸರ್ಪ ದೋಷ ಇತ್ತ ಏನಿತ್ತು ಅಂತ?
ಸರ್ಪದೋಷ ಅನ್ನತಕ್ಕದಕ್ಕೆ ನಾನು ಅದು ಸರ್ಪ ಹುಣ್ಣು ಅಂತ ಬರುತ್ತೆ.
ಹ್ಮ್
ಈ ನ್ಯಾಲ್ಗೆ ಅನ್ನತಕ್ಕದ್ದು ದಪ್ಪ ಆಗಿ ಏನೈತೆ ಊಟ ಮಾಡೋಕ್ಕೂ ಆಗಲ್ಲ, ಇನ್ನೊಂದಾಗಲ್ಲ, ನ್ಯಾಲ್ಗೆ ಅಲ್ಲಾಡ್ತಾನೆ ಇರ್ತೈತೆ ಆವಾಡ್ದಂಗೆ.
ಹ್ಮ್
ಅದು ನಾಗದ ಅದೇನೈತೆ ಅವರು ಸುಬ್ರಹ್ಮಣ್ಯ ಎಲ್ಲ ತರಕ್ಕೂ ಹೋಯ್ದ್ರು.
ಹ್ಮ್
ಸರ್ಪ ಏನೈತೆ ಕಾರ್ತಿಕ ಇವನ್ನ ಸುಬ್ರಹ್ಮಣ್ಯ ಸ್ವಾಮಿನಲ್ಲಿ ಅಲ್ಲಿ ಏನೈತೆ ಕಾರ್ತಿಕ ಹೋಮ ಮಾಡ್ಸ್ಯಾರೆ. ಆ ಹೋಮದೊಳಗೂ ಏನೋ ಪರಿಹಾರ ಆಗಿರಲ್ಲ. ತಿರ್ಗಾ ನಾವೇ ಮಾಡ್ದು ಇಲ್ಲಿ ಬಂದ್ರು ಎಲ್ಲ ಕಡೆ ಸುತ್ತಾಡಿದ್ಮೇಲೆ ತಿರ್ಗಾ ಅದಕ್ಕೆ ನೋಡಿ ಅಮ್ಮನ ವಿಚಾರಣೆ ತಾಂಡ್ಮೇಲೆ ಸರ್ಪದೋಷ ಅಂತೇಳಿ ಸರ್ಪ ಹುಣ್ಣು ಅನ್ನತಕ್ಕದನ್ನ ಏನೈತೆ ಅದಕ್ಕೆ ಅದೇ ರೀತಿ ಮಂಡಳ ಹಾಕಿ ಆ ಮಂಡಳದಿಂದ ತಲೆಯಿಂದನ ಕೆಳಗೆ ಇಳಿಸಿ ಅದನ್ನೇನೈತೆ ಆಚೆ ಕಳಿಸ್ತೀವಿ ನಾವು.
ಅಂದ್ರೆ ಅವ್ರು ಅವ್ರೆಷ್ಟು ಹೈಟ್ ಇದ್ದಾರೆ, ಆ ಹೈಟ್ ಹೈಟ್ ಹಂಗೆ ಸರ್ಪ ಮಾಡ್ಕೊಂಡಿದ್ದೀವಿ.
ಹ್ಮ್ ಹೌದು, ಅವ್ರು ಯಾವ ರೀತಿ ಆಕಾರ ಇರುತ್ತೋ ಅದೇ ರೀತಿ ಆದಾಗ ಆ ಆಕಾರನೇ ಬರ್ಸ್ಕೊಬೇಕು ನಾವು.
ಹ್ಮ್
ಆರ ಅದನ್ನ ಯಾವ ಸರ್ಪ ನೋಡುವ ಸರ್ಪ ಹೆಂಗ್ ಹೆಂಗಿತ್ತು ಅದೇ ತರಕೇನಾಯ್ತು ಮ್ಯಾಗ್ಲಿಂದ ಏನಾಯ್ತು ಕೆಳಗೆ ಕೀಳಿಸ್ತೆ ನಾನು, ಅಂಗಾಲಿಂದ ಆಚೆ ಕಳಿಸ್ಬಿಟ್ಟೆ ನಾನು. ಕೆಳಗಲಿಂದ ಹೊಡಿಬಾರ್ದು ಕಟ್ಟು, ಅದೇನು ವಿಧಿ ವಿಧಾನ ಐತೆ ಆ ಕಟ್ಟು ಅದೇ ಥರ ಮಾಡ್ಬೇಕು. ಅದು ಅದು ನೋಡಿ ಅವರು ಒಂದು ಪೇಷಂಟ್ ಗುಣ ಆಗ್ತಾರೆ.
ಈನ ಆ ದೃಶ್ಯ ನೋಡಬೇಕಾದ್ರೆ ಅನ್ಸುತ್ತೆ, ಸರ್ಪ ಮಂಡಲ ಹಾಕ್ಬಿಟ್ಟು ಅದ್ರ ಮೇಲೆ ಮಲಗ್ಸಿದ್ರೆ ಆತರ ಮಲ್ಕೋಬೋದ ಸರ್ಪ ಇದ್ರ ಮೇಲೆ ಅನ್ನೋದೊಂದು ಪ್ರಶ್ನೆ ಹುಟ್ಟುತ್ತೆ.
ಆದಿಶೇಷ ಅವನು ಶ್ರೀನಿವಾಸ ಶ್ರೀಮನ್ ನಾರಾಯಣ ಏನೈತೆ ಸರ್ಪದ ಮೇಲೆ ಮನೆ ಕಂಡದ್ದು. ಒಂದು ಮಗು ಆದಾಗ ಕೃಷ್ಣ ಅನ್ನತಕ್ಕದನ್ನ ಅವನೇನಾಯ್ತು ರೋಹಿಣಿ ನಕ್ಷತ್ರದೊಳಗೆ ಜನಿಸಿ ಅವನಿಗೇನಾಯ್ತು ಬರುವಾಗ ಮಳೆ ಅನ್ನತಕ್ಕ ಧಾರಾಕಾರ ಮಳೆ ಬರುವಾಗಲೂ ಅಂತ ನೆಳ್ಳಾಗಿ ನಿಂತ್ಕೊಂಡನು ಆದಿಶೇಷ. ಅವತ್ತು ಏನಾಯ್ತು ಅಂತ ಆಶ್ರಯ ಕೊಟ್ಟು ಈ ಭೂಮಿ ಒತ್ತು ನಿಂತ್ರನು ಆದಿಶೇಷನಿ. ಆದಿಶೇಷ ಅನ್ನತಕ್ಕದನ್ನ ಏನೈತೆ ನಾವು ಗೊತ್ತಾಗ್ದಲೆ ತಪ್ಪುಗಳು ಮಾಡ್ತೀವಿ. ಇದನ್ನ ಕೆಲವು ತಪ್ಪುಗಳನ್ನ ಯಾವ ರೀತಿ ಮಾಡ್ತೀವಿ ಅಂದ್ರೆ ಜನಕ್ಕೆ ಗೋಚರ ಆಗಲ್ಲ. ಈಗ ಹೋಗ್ತಾ ಇರ್ತೀವಿ, ಅದ್ರ ಬಾಡಿಗೆ ಗಾಡಿ ಹೊಡೆದು ಹೋಗ್ತೀವಿ, ಗಾಡಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಗಾಡಿ ಹೊಡಿತೀವಿ. ಆಮೇಲೆ ಏನೈತೆ ಅದ್ರ ಇರೋ ಜಾಗದಲ್ಲಿ ಹೋಗಿ ಕೆಣಕ್ಬಿಟ್ಟು ಹೊಡಿತೀವಿ. ಹಾಗೂ ಏನು ಮನೆ ಮಾಡ್ಕೊಂಡಿರ್ತದೆ ಆ ಮನೆ ಅನ್ನತಕ್ಕದ್ದು ಹೊಡಿತೀವಿ. ಇದನ್ನೇನೈತೆ ಅದನ್ನ ಗೊತ್ತಾಗದ್ರೆ ನಾವು ದುಡ್ಡು ಕೊಟ್ಟಿದ್ದೀವಿ ಸೈಟು ನಾವು ಅಂತೇಳಿ ತಗೊಂಡಿರ್ತೇವೆ, ಹೊಡೆದೇಬೇಕಾಗತ್ತೆ ಅಂತ ಹೊಡೆದು ಬಿಡ್ತೀವಿ. ಅದಕ್ಕೆ ಏನೈತೆ ಏಕಾಏಕಿ ನಾವು ಹೊಡೆದಾಗ ಏನೈತೆ, ನಮ್ದು ಈಗ ಒಂದು ಮನೆ ನಾವು ಗುಡಿಸ್ಲು ಕಟ್ಕೊಂಡಿದ್ದೀವಿ, ಏಕಾಏಕಿ ನಮ್ಮನ್ನು ಬಿಡಿಸ್ದಾಗ ಏನಾಗುತ್ತೆ? ನಮ್ಮ ಮನೆ ಏಕಾಏಕಿ ನಮ್ಮನ್ನ ಕಿತ್ತೆಸ್ದಾಗ ನಮ್ಮ ಉಸಿರು ಎಷ್ಟು ನಾವು ಒಯ್ಯಂತೀವಿ, ನಮ್ಮ ಪರಿಹಾರ ಅನ್ನತಕ್ಕದ್ದು ಎಷ್ಟು ಇದೆ, ಆ ಪರಿಹಾರ ಅನ್ನತಕ್ಕದ್ದು ನಾವು ಎಷ್ಟು ಒಯ್ಯಂತೀವಿ. ನಾವು ಅವತ್ತು ಮಳೆ ಆಗಲಿ ಬಿಸಿಲಾಗ್ಲಿ ನಾವು ಈಚೆಗೆ ನರಳ್ತಾ ಇರ್ತೀವಿ ಈ ಚಳಿ ಒಳಗೆ. ಅವಾಗ ಏನಾಗುತ್ತೆ, ಅದ್ರ ಒಂದು ಕುಟುಂಬ ಇರುತ್ತೆ. ಯಾವುದೇ ಒಂದು ಪಕ್ಷಿಗಳು ತಾಳ್ರಿ ಅದು ಗಂಡು ಹೆಣ್ಣು ಇರುತ್ತೆ. ಒಂದು ಹಾವು ತಾಂಡ್ರು ಅದು ಒಂದು ಪ್ರಾಣಿ ತಾಂಡ್ರು ಗಂಡು ಹೆಣ್ಣು ಇರುತ್ತೆ. ಯಾವುದೇ ಆದ ಒಂದು ಸಂತಾನೋತ್ಪತ್ತಿ ಮತ್ತು ಅದೇ ಆದ ಒಂದು ಪ್ರಕೃತಿ ನಿಯಮ ಅದು. ಅದ್ರೊಳಗೆ ಏನೈತೆ ಈ ಒಂದು ಅದರ ವಾಸ ಮಾಡೋ ಜಾಗದಲ್ಲಿ ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಂದ್ರೆ ದುರದೃಷ್ಟದೊಳಗೆ ಏನೈತೆ ಆ ಜಾಗ ನಾನು ಆಕ್ರಮಣ ಮಾಡ್ತಾರೆ. ಆಕ್ರಮಣ ಮಾಡಿದಾಗ ಅದು ಶಾಪ ಅನ್ನತಕ್ಕದ್ದು ಅದು ಇವ್ರು ನರವ ಎಲ್ಲೇ ಶಾಪ ವಿಮೋಚನೆ ಮಾಡಿದ್ರೆ ಏನಾಗಲ್ಲ, ಸಂತಾನ ಹೀನತೆ ಆಗುತ್ತೆ, ಅವ್ರ ಮನೆ ಬೆಳವಣಿಗೆ ಆಗಲ್ಲ, ಅವ್ರ ಮನೆಗೆ ಏನೇ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಏನೇ ಇದ್ರೂ ದರಿದ್ರ ಆಗುತ್ತೆ. ಅಷ್ಟು ಹೋಮ ಮಾಡಿಸ್ತೆ ಅದು ಮಾಡಿಸ್ತೇನೆ ಅಂತ ಯಾವ ರೀತಿ ಸಮಸ್ಯೆ ಉದ್ಭವ ಆಗಿರ್ತೈತೆ ಅದೇ ರೀತಿ ಅದು ಪರಿಹಾರ ಆದಾಗ ಮಾತ್ರ ಅದು ಕ ಒಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಅಂದ್ರೆ ಮಂಡ್ಲ ಹಾಕಿ ಮಂಡ್ಲ ಕಟ್ಟೋಡಿದ್ರಿ ನೀವು, ಅದು ಕಟ್ಟ ಹೊಡೆದಾದ್ಮೇಲೆ ಅದು ಎಷ್ಟು ದಿನಗಳು ಬೇಕು ಅದು ವಾಸಿ ಆಗೋದಿಕ್ಕೆ?
ಹ್ಮ್. ಅದು ಮೂರ್ನಾಲ್ಕು ದಿನ ಒಂದು ವಾರ ಬೇಕದು. ಮೂರ್ನಾಲ್ಕು ದಿನದೊಳಗೆ ಆ ನೋವು ಕಮ್ಮಿ ಆಗಿರ್ತೈತೆ. ಕಮ್ಮಿ ಆಗಿ ಎಲ್ಲದರಲ್ಲೂ ಒಂದು ಅನುಕೂಲತೆ ಆಗುತ್ತೆ. ಒಂದು ಏನಾಗುತ್ತೆ ಅಂದರೆ ಅದು ಯಾವ ರೀತಿ ಇದೆ ಶರೀರದಾಗೆಲ್ಲ ಆವರಿಸ್ತೈತೆ ಅದು. ಅದೇನೈತೆ ಒಂದು ಮೂರು ದಿನದಾಗ ಕ್ಲಿಯರ್ ಆಗುತ್ತೆ. ಇನ್ನು ಇನ್ನು ಈ ಕರ್ಣಪಿಚಾಚಿ ಯಕ್ಷಿಣಿ, ಅದನ್ನು ನನಗೆ ಈಗ ಗೊತ್ತಾಯ್ತು, ನನ್ನ ನಾಗ ಯಕ್ಷಿಣಿ ಅಂತ ಹೇಳ್ಬಿಟ್ಟು ಅದು.
ಹ್ಮ್ ಹ್ಮ್
ಹ್ಞೂ ನಾಗ ಯಕ್ಷಿಣಿ ಅದು ಸರ್ಪದ ದೋಷ ಅಂತ ಹೇಳಿದ್ರೆ ಸರ್ಪ ಅಲ್ಲ, ಅದು ನಾಗ ಯಕ್ಷಿಣಿ, ಅದು ಮಂಡಲ ಅದು.
ಆಮೇಲೆ ಈ ಭೂತ ಪ್ರೇತಗಳಿಗೆ ಏನೈತೆ ಅಷ್ಟಮಂಡಲ ಹಾಕ್ತೀನಿ ನಾನು. ಅವು ಅಷ್ಟಮಂಡಲದೊಳಗೆ ಏನೈತೆ ಅದನ್ನು ಆಹ್ವಾನ ಮಾಡಿ ಅದನ್ನ ಎಷ್ಟೋ ಜನ ನೋಡಿದ್ರಲ್ಲ, ಎಷ್ಟೋ ಜನ ಇವತ್ತು ನಗ್ನಾಗ್ತಾ ಸ ಅವ್ರ ಕುಟುಂಬಗಳವೆ. ಕತ್ಲಾದ್ಮೇಲೆ ಬೆಳಕು ಬರುತ್ತೆ. ದೇವ್ರೈತೆ, ಮನ್ಸ ಮೇಲೆ ದೇವ್ರು ಬರ್ತಾವ, ದೇವ್ಗಳು ಬರ್ತಾವ ಅಂತ ಮೂಢನಂಬಿಕೆ ಅಂತ ಹರಿದಾಡ್ತಾ ಐತಿ. ಅಂಥದ್ರೊಳಗೆ ಇವತ್ತು ಸತ್ಯಾಂಶ ಅನ್ನತಕ್ಕದ್ದು ಹರಿದಾಡ್ತಾ ಐತಲ್ವ
ಇನ್ನೊಂದ್ ಪ್ರಶ್ನೆ ಮನ್ಸಲ್ಲಿ ಹುಟ್ಟುತ್ತೆ, ಇವಾಗ ನಾವು ವಿಡಿಯೋ ಹಾಕ್ಬಿಟ್ರೆ ಮಂಡಲ ಹಾಕಿದ ತಕ್ಷಣ ಬರುತ್ತಾ ನಿಜವಾಗ್ಲೂ ದೇವ್ರು, ದೆವ್ವ ಬರುತ್ತಾ ಅನ್ನೋದು ಮನ್ ಮನ್ಸಲ್ಲಿ ಹುಟ್ಟುತ್ತೆ.
ಅಂಥವ್ರಿದ್ದಾರೆ.
ಹೌದು,
ಯಾಕೆ ಅಂತಂದ್ರೆ ತಂದೆ ಯಾರು ಅನ್ನತಕ್ಕದ್ದು ಗೊತ್ತಿಲ್ಲದೆ ನನ್ನ ತಂದೆ ಅಂತ ಗೊತ್ತಿರೋ ಗುರ್ತಿಸ್ಕೊಳಕ್ಕಾಗಲ್ಲ ಅವ್ರ ಕೈಲಿ. ಇವತ್ತು ಭೂಲೋಕಕ್ಕೆ ನಮ್ಗೇನೈತೆ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ತಾಯಿ ಅನ್ನತಕ್ಕದ್ದು ನಾವು ಗುರುತು ಚಿರಪಡಿಸ್ಕೊಂತೀವಿ. ನಮಗೆ ಜನ್ಮ ಕೊಟ್ಟ ತಾಯಿ ತಂದೆನ ಅವ್ರೇನ್ ಮಾಡ್ತಾರೆ, ಅನುಮಾನಿಸ್ತಾರಲ್ಲ. ನಮ್ಮ ಹಿಂದೂ ಧಾರ್ಮಿಕತೆನೇ ಆಗ್ಲಿ, ನಮ್ಮ ಹಿಂದೂ ಸಂಸ್ಕೃತಿನೇ ಆಗ್ಲಿ, ನಮ್ಮ ಹಿಂದೂಸ್ತಾನಿ ಅನ್ನತಕ್ಕದ್ದನ್ನ ಅನ್ಕಿಸಿ ಇನ್ಕಿಸಿ ಇವತ್ತು ಈ ಜಾಗಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಬರ್ತಾರೆ, ಜೈನ, ಬುದ್ಧರು ಎಲ್ಲರೂ ಬರ್ತಾರೆ ಈ ಸ್ಥಾನಕ್ಕೆ. ಯಾಕೇಳು, ಇಲ್ಲಿ ನಮ್ಮ ಕಷ್ಟ ಪರಿಹಾರ ಆಗ್ತಾ ಐತೆ, ಇಲ್ಲಿ ಒಂದು ಏನೋ ಈ ಎಲ್ಲೋ ಕಾಣದ ಶಕ್ತಿ ಇಲ್ಲಿ ಕಾಣ್ತಾ ಇದ್ದೀವಿ ಅನ್ನೋದು ಒಂದು ಪರಿಹಾರಕ್ಕೋಸ್ಕರ ಬರ್ತಾರೆ. ಅದ್ರಲ್ಲಿ ಏನಾಗುತ್ತೆ, ತಾಯಿ ಎಂಡ್ರನ್ನ ಅನುಮಾನಿಸೋದು ಒಂದೇ, ತಾಯಿನ ಅನುಮಾನಿಸೋದು ಒಂದೇನಾ? ಇಂಥ ಗಂಡಸ್ರು ಇರತ್ತಾಗ, ಇಂಥ ಜನಗಳು ಇರತ್ತಾಗ ಯಾರು ಅನುಮಾನದೊಳಗ ಸುಳಿ ಒಳಗಿರ್ತಾರೆ ನೋಡು, ಅವ್ರು ಯಾವತ್ತು ಅವನು ಅನುಮಾನ್ಯ. ಅವ್ನ ಕಾಲೇ ಕೆಳಗೆ ನೋಡ್ತಾ ಇರ್ತಾನೆ, ಅವ್ನ ತಲೆ ಎತ್ತಿ ನೋಡಲ್ಲ ಅವನು. ಪ್ರಪಂಚ ನೋಡಕ್ ಸಾಧ್ಯನೇ ಇಲ್ಲ. ಒಂದು ಹೆಣ್ಣು ಮನಸ್ಸನ್ನ ನೋಯಿಸ್ತಾನೆ, ಒಂದು ಹೆಣ್ಣನ್ನ, ಒಂದು ದೇವಾಲಯ ಧಾರ್ಮಿಕತೆನ ಏನ್ ಗರಿಯಾರು ಅವ್ರು ಯಾವತ್ತು ಕಾಲ್ ಕೆಳಗೆ ನೋಟ.
ಖಂಡಿತ
ನನ್ನ ಎಷ್ಟೋ ಜನ ರೇಣುಕಾಚಾರ್ಯವರು, ಸಂತೋಷ್ ಭಟ್ಟು ಇವರೆಲ್ಲ ಕಡೆ ಬ್ಯಾಡ್ ಬ್ಯಾಡ್ ಕಾಮೆಂಟ್ ಹಾಕ್ಯಂಡ್ರು. ನನ್ನ ಯಾವ ಕಾಮೆಂಟ್ಗೂ ನಾನು ಜಗ್ಲಿಲ್ಲ. ನಾನೇನಾದ್ರು ಆನೆ ನುಗ್ಗಿದ್ದ ದಾರಿ ನಂದೇನೈತೆ ನನ್ನ ದಾರಿ, ನನ್ನ ಅಮ್ಮ ಏನೈತೆ, ನಾನು ಯಾರೋ ಕೆ ಅವನಿಗೇನು ವಿದ್ಯೆ ಗೊತ್ತಿಲ್ಲ ಸುಳ್ಳು ಅಂತ ಅಂದ್ರು ಅವಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಬಂದ್ರಾರು ಹೇಳ್ತಾರೆ ಭಕ್ತರುಗಳು, ಅವರೇ ಜಡಿತಾರೆ ಹಾಕ್ಯಂಡು ಅವ್ರನ್ನ ಆ ಥರ ಹೇಳ್ತಾ ನಾನು. ನಾಗಯಕ್ಷಿಣಿ ಅದು ಮಂಡಳ, ಮತ್ತೆ ಈ ಭೂತ ಪ್ರೇತ ಪಿಶಾಚಿಗಳಿಗೆ ಅಷ್ಟಮಂಡಲ, ಈ ದೃಷ್ಟಿ ಜನದ ದೃಷ್ಟಿ ಕಟ್ಟುಗಳಿಗೆ ಅದೇನೈತೆ ದೃಷ್ಟಿ ಕಟ್ಟಾಕ್ತಿವಿ. ಆಮೇಲೆ ಅವ್ರಿಗೇನೈತೆ ಒಂದು ಮನೆ ಒಳಗೆ ಜಮೀನು ಕೋರ್ಟು ಕಚೇರಿ ಒಳಗೆ ಮೊನ್ನೆ ಒಂದು ಜೈಲಾಗಿದ್ದ ಅವನು ಬಿಡುಗಡೆ ಮಾಡಿಸ್ತು. ಅರ್ಥಾತ್ ಅಮ್ಮ ಏನೈತೆ ಇದು ಇಷ್ಟೇ ದಿನದೊಳಗೆ ನಾನು ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಅಷ್ಟೇ ದಿನದೊಳಗೆ ಬಿಡುಗಡೆ ಮಾಡ್ಕೊಡ್ತು. ಇದನ್ನ ದರ್ಶನದ ವಿಚಾರನೂ ಒಂದ್ಸತಿ ಸ್ವದೇಶ ಮೇಳದ ಮಾತಾಡಿದ್ದೀನಿ. ಅರ್ಥ ಆತ ಹ್ಮ್ ಇದನ್ನ ಏನಾಯ್ತು ಆ ಥರ ಇಷ್ಟೇ ದಿನಕ್ಕೆ ಅವ್ನು ಬಿಡುಗಡೆಯನ್ನ ನಾನು ಏನಾಯ್ತು ಅವ್ನು ಬಿಡುಗಡೆ ಮಾಡ್ಸೈತೆ ನಾನು ಇದೇ ಮೂಕ್ನಾಯಕನಹಳ್ಳಿ ಪಟ್ಟಣ ಅಂತ ಹೇಳ್ಬಿಟ್ಟು ಗುಬ್ಬಿ ತಾಲೂಕಲ್ಲಿ.
ಖಂಡಿತ ಮಾತಾಡಿದ್ದೀರಾ.
ಅದೇ ಥರ ನಾನು ಅವತ್ತು ಏನಾಯ್ತು ನಾವು ಹೇಳ್ದು ಅವ್ನು ಮಾಡಿದ ಗಾಚಾರಗಳು ಪಾಪ ಪುಣ್ಯ ನಾನು ವಿಂಗಡಿಸಿ ಹೇಳ್ಬೇಕು. ಜ್ಯೋತಿಷ್ ಹೇಳಾರ್ದು ನನ್ನ ನಂಬಲ್ಲ. ನಾನೇನಾಯ್ತು ತಾಯಿ ವಾಗ್ದಾನ, ತಾಯಿ ಅಪ್ಪಣೆ, ದೈವದ ನಂಬ್ತೀವಿ ನಾವು. ಇದರಲ್ಲಿ ಬುಕ್ ನೋಡ್ಕೊಂಡು ನಾವು ಯಾವತ್ತು ನಮ್ಮ ಬೆಳೆದ ತರಕಾರಿ ಮಾತ್ರ ಸಾರಿ ಬರ್ತೈತೆ, ಬಟ್ ಬುಕ್ನಾಗ ತರಕಾರಿ ಯಾವ ಸಾರಿ ಬರಲ್ಲ. ಇವತ್ತು ಡೇಟ್ ಕ್ಯಾಲೆಂಡರ್ ಸೃಷ್ಟಿಯಾಗಿರ್ತವೆ, ನಾಳೆ ದಿನ ಕ್ಯಾಲೆಂಡ್ರು ಅದೇ ಜ್ಯೋತಿಷ್ಯ ಹಾಕಿರ್ತಾರೆ, ಪ್ರಿಂಟ್ ಮಾಡ್ತಾರೆ, ಅದೇ ಇದೇ ಟೈಮಿಗೆ ಸಾಕ್ತಾರೆ. ಇವತ್ತು ನೋಡಿದ್ರೆ ಆದಾಯ ಇಷ್ಟೈತೆ, ಇಷ್ಟು ಆರೋಗ್ಯ, ಇಷ್ಟು ಅನಾರೋಗ್ಯ ಅಂತಾರೆ. ಅದು ಎರಡು ಏನೈತೆ ಅವನು ಅದೇ ನೋಡ್ಕೊಂಡು ಜಿಗುಪ್ಸ ಸಾಹೇಬ.
ಅರ್ಥ
ಅಂದ್ರೆ ಇವಾಗ ಮಲಗಿಸ್ಬಿಟ್ಟು ದೃಷ್ಟಿ ತಡೆ ಅಂತ ಹೊಡಿತೀರಾ, ಅದು ಆರೋಗ್ಯ ಸಮಸ್ಯೆ ಇರೋರ್ಗ ಏನು ಅಂತ?
ಅದು ಅಂಗಾಂಗಗಳು ಸಮಸ್ಯೆಗಳು ಏನಂತ ಪಂಚೇಂದ್ರಿಯ ಕಟ್ಟೊಡಿತೀನಿ ನಾನು, ದೃಷ್ಟಿ ಕಟ್ಟೊಡಿತೀವಿ, ಆಮೇಲೆ ಅಷ್ಟಮಂಡಲ ಕಟ್ಟೊಡಿತೀನಿ, ಈ ನಾಗ ಯಕ್ಷಿಣಿ ಕಟ್ಗಳು ಹೊಡಿತೀನಿ.
ಹ್ಮ್
ಭೂತ ಪ್ರೇತ ಪಿಶಾಚಿಗಳಿಗೆ ಯಾವ್ದು ಸಮಸ್ಯೆ ಇರ್ತೈತೆ, ಯಾವ ರೀತಿ ಪ್ರಯೋಗ ಆಗಿರ್ತೈತೆ ಆ ಥರ ಅಲ್ಲಿ ಯಾವುದೇ ಕುಂತ್ಕೊಂಡು ಯಾವುದೇ ಮೂಲೆ ಒಳಗೆ ಮಾಂತ್ರಿಕ ಏನೇ ಅವ್ನು ಯಾವುದೇ ದಿಕ್ನ ಮಾಡಿರ್ಲಿ ಅವರು ಆ ದಿಕ್ನ ಇದೇ ಪ್ರಯೋಗ ಮಾಡೇನೆ ಅನ್ನೋದು ನನಗೆ ಆತ್ಮದಲ್ಲಿ ಗೋಚರ ಆಗುತ್ತಮ್ಮ.
ಅಂದ್ರೆ ಸುಮಾರು ಎಷ್ಟು ಕಟ್ಟುಗಳಿರ್ಬೋದು?
ಇದರಲ್ಲಿ ಒಂದು ನೂರ ಎಂಟು ಮಂತ್ರ ಯಾವ ರೀತಿ ಇದೆಯೋ ನೂರ ಎಂಟು ಕಟ್ಟುಗಳು ಆ ಥರ ಇದೆ.
ಹ್ಮ್
ಇದ್ರಾಗ ಏನಾಯ್ತು, ಅರವತ್ತು ನಾಲ್ಕು ಲೋಕಗಳು ಯಾವ ರೀತಿ ಆಯ್ತು, ಅರವತ್ತು ನಾಲ್ಕು ವಿದ್ಯೆಗಳು ಐತಿ. ಅರ್ಥ ಆಯ್ತಾ? ಅರವತ್ನಾಲ್ಕು ವಿದ್ಯೆಗಳು ಆ ಥರ ಅರವತ್ತು ನಾಲ್ಕು ದೇವಾಲಯಗಳು ಐತಿ. ಇವತ್ತು ಮುನ್ನೂರ ಮೂವತ್ತು ಕೋಟಿ ದೇವಾಲಯಗಳು ಅಂತ ಅಂತೀವಿ. ನಮ್ಮ ಹಿಂದೂಗಳು ಏನೈತೆ ನಮ್ಮ ದೇವರುಗಳು ನಂಬಲ್ಲ. ಮುಸ್ಲಿಮ್ಸು ಏನೈತೆ, ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲಾರು ಏನೈತೆ ನಮ್ಮ ಹಿಂದೂ ಮಂತ್ರ ಹೇಳ್ತಾರೆ. ಒಬ್ಬ ಫಾರಿನರ್ಸ್ ಏನ್ ಮಾಡ್ತಾನೆ, ಒಂದು ಹೋಮದ ಮಂತ್ರ ಹೇಳ್ತಾ ಇದ್ರೆ ನಮ್ಮ ಇಂಡಿಯಾದಲ್ಲಿ ಏನೈತೆ ಇವೆಲ್ಲ ಅನಾಲಯಕ ಅಂತ.
ಹ್ಮ್
ಹ್ಮ್ ನಾನು ಆ ರೀತಿ ಹೇಳಕ್ ನಾನು ಇಷ್ಟಪಡ್ತೀನಿ. ನನ್ನ ಕ್ಷೇತ್ರ ನಂದೊಂದು ಶಕ್ತಿ ಸ್ಥಳ ನಾನೇನೈತೆ ಅದೇ ಕಾಪಾಡ್ತಾ ಇದ್ದೀನಿ, ಮುಂದಕ್ಕೆ ಅದೇ ರೀತಿ ನಾನು ಬೆಳವಣಿಗೆ ಮಾಡ್ತೀನಿ. ಇಷ್ಟು ಹೇಳ್ತಾ ನಾನು ಎಪಿಸೋಡ್ ಮುಗಿಸ್ತಿದ್ದೀನಿ ವೀಕ್ಷಕರೇ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ನಮಸ್ತೆ.
ಮತ್ತೊಂದು ವಿಶೇಷ ಏನೆಂದರೆ, ಭಕ್ತಿ ವಿಶ್ವಾಸ ನಂಬಿಕೆ ಇಟ್ಟು ಬಂದರೆ ಸಾಕು, ಸಕಲ ದೋಷ ಕೆಲಸ ಕಾರ್ಯಗಳು ಶತಸಿದ್ಧ. ಇನ್ನು ಹೆಚ್ಚು ಮಾಹಿತಿಯನ್ನ ನೀಡುತ್ತಾ ಇರ್ತೀವಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ವೀಕ್ಷಿಸ್ತಾ ಇರಿ. ಇನ್ನು ಹೆಚ್ಚು ಹೆಚ್ಚು ಕ್ಷೇತ್ರಗಳನ್ನ ನಾವು ತೋರಿಸ್ತಾ ಇರ್ತೀವಿ, ನೀವು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.